ಭಾವೈಕ್ಯತೆ ಇರುವ ಹಳ್ಳಿಗಳಲ್ಲಿ ವೃದ್ಧರು ಮಾತ್ರ ಉಳಿದುಕೊಂಡಿದ್ದು, ಉಳಿದವರು ನಗರದ ಕಡೆ ಮುಖ ಮಾಡುತ್ತಿರುವುದು ಅಪಾಯಕಾರಿ ವಿಷಯ ಎಂದು ಸಾಹಿತಿ ತೈಲೂರು ವೆಂಕಟಕೃಷ್ಣ ಆತಂಕಪಟ್ಟರು. ನಗರದ ಮಾಂಡವ್ಯ ಶಿಕ್ಷಣ ಸಂಸ್ಥೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಆಯೋಜಿಸಿದ್ದ ಶ್ರೀಮತಿ ತತ್ತಮ್ಮ ಸ್ಮಾರಕ ದತ್ತಿ, ದಿವಂಗತ ಕೆಂಪೇಗೌಡ ಸ್ಮಾರಕ ದತ್ತಿ ವಿಷಯ ಹಳ್ಳಿಗಳ ಪರಿಸರದ ಸುಧಾರಣೆ, ರಾಜಕೀಯ ಮತ್ತು ಸಾಹಿತ್ಯ ಕುರಿತ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಹಳ್ಳಿಗಳ ಭಾವೈಕ್ಯತೆ, ನೈಜತೆಯನ್ನು ಜೀವಂತವಾಗಿಡುವ ಕೆಲಸ ನಮ್ಮದಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಸಾಧ್ಯವಾಗಬೇಕು. ಹಳ್ಳಿಗಳಲ್ಲಿ ಉಪಕಸುಬುಗಳನ್ನು ನೋಡುತ್ತಿದ್ದೆವು. ಜೈವಿಕ ಗೊಬ್ಬರ ಬಳಸುತ್ತಿದ್ದುದನ್ನು ನಾವು ಕಂಡಿದ್ದೇವೆ. ದೇಶದ ಸಂಸ್ಕೃತಿ ಜೊತೆಗೆ ವಿದೇಶಿ ಪದ್ಧತಿಗಳನ್ನು ಕಾಣುತ್ತಿದ್ದೇವೆ ಎಂದರು. ಫಲವತ್ತಾದ ಭೂಮಿಯನ್ನು ನಾವು ನೋಡಲು ಸಾಧ್ಯವಾಗುತ್ತಿಲ್ಲ. ಸ್ವಾಭಾವಿಕ ಮತ್ತು ಜೈವಿಕ ಗೊಬ್ಬರಗಳನ್ನು ಬಳಸುವ ಮೂಲಕ ಆರೋಗ್ಯವಂತ ಜೀವನ ನಡೆಸುವುದು ಮುಖ್ಯವಾಗಬೇಕು. ಕಳೆದ ನಲವತ್ತು ವರ್ಷದ ಹಿಂದೆ ಯಾವುದೇ ರೋಗಗಳು ಅಷ್ಟಾಗಿ ಕಂಡುಬರುತ್ತಿರಲಿಲ್ಲ. ಪ್ರಸ್ತುತದಲ್ಲಿ ಆಹಾರ ಕ್ರಮ ಬದಲಾಗಿರುವುದರಿಂದ ರೋಗ ರುಜಿನಗಳು ಬಾಧಿಸುತ್ತಿವೆ ಎಂದು ವಿಷಾದಿಸಿದರು. ಕಾರ್ಯಕ್ರಮದಲ್ಲಿ ಕಸಪಾ ಮಾಜಿ ಅಧ್ಯಕ್ಷೆ ಮೀರಾ ಶಿವಲಿಂಗಯ್ಯ, ಉಪಾಧ್ಯಕ್ಷ ಗುರುಪ್ರಸಾದ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಶಿವರಾಮ್ ಕಾರಂತ ಹೇಳುವಂಗೆ ಎಲೆಕ್ಟ್ರಾನಿಕ್ ಸವಲತ್ತುಗಳು ಎಲ್ಲ ಬಂದಿವೆ. ಅದು ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ಹಳ್ಳಿಗಳ ಒಂದು ಐಕ್ಯತೆ, ಆ ಭಾವೈಕ್ಯತೆ ಮತ್ತು ಹಳ್ಳಿಗಳ ಕೆಲಸಗಳನ್ನ ನಾವೇ ಮಾಡ್ಕೊಳ್ಬೇಕು ಅನ್ನೋ ಒಂದು ಎಲ್ಲೋ ಒಂದು ಒಂದು ನಿರ್ದಿಷ್ಟ ಕಾರ್ಯ ಇತ್ತು ನಮ್ಮಲ್ಲಿ. ಒಂದು ಪ್ರತಿ ಸೋಮವಾರ ನಮ್ಮ ಹಳ್ಳಿಗಳನ್ನ ನಾವೇ ಏನಾದರೂ ಕೆಲಸ ಕಾರ್ಯ ಇದ್ರೆ ನಿರ್ವಹಣೆ ಮಾಡ್ಕೊಳ್ಳುವಂತ ಒಂದು ಜವಾಬ್ದಾರಿ ಇತ್ತು. ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಂದ ಮೇಲೆ ಅದೆಲ್ಲ ಅಳಿಸಿ ಹೋಗಿದೆ. ಸುಧಾರಣೆ ಅಂದ್ರೆ ಹೇಗೆ ಮಾಡ್ಕೊಳ್ಳೋದು? ಜಾಗತೀಕರಣ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಜಾಗತೀಕರಣ ಆಗೋದಕ್ಕೆ ಮುಂಚೆ ನಮ್ಮಲ್ಲಿ ಇನ್ನೂ ಮಣ್ಣಿನ ಮನೆಗಳಿತ್ತು, ಗೋ ಸಂಪತ್ತಿತ್ತು, ಮತ್ತೆ ಮಣ್ಣು ಮತ್ತು ಸಗಣಿಯ ಜೊತೆಗೆ ಜೀವನ ಮಾಡುವಂತ ಒಂದು ಪರಿಸ್ಥಿತಿ ಹಳ್ಳಿಗಾಡಿನಲ್ಲಿ ಇತ್ತು. ಕೃಷಿಯ ಪ್ರಧಾನವಾಗಿತ್ತು. ಕೃಷಿ ಜೊತೆಗೆ ಅವಲಂಬಿತವಾಗಿ ಪಶುಸಂಗೋಪನೆ ಮತ್ತೊಂದು ಎಲ್ಲವೂ ನಡೀತಾ ಇತ್ತು. ಉಪಕಸಬುಗಳನ್ನ ಇಟ್ಟುಕೊಂಡೇ ವ್ಯವಸಾಯ ಮಾಡ್ತಾ ಇದ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಜೈವಿಕ ಗೊಬ್ಬರಕ್ಕೆ ಬದಲಾಗಿ ಇವತ್ತೆಲ್ಲ ನಾವು ಮಾರ್ಕೆಟಲ್ಲಿ ಸಿಗುವಂತ ಗೊಬ್ಬರ ಮತ್ತೆ ಉಳುಮೆಗೆ ನಾವು ಯಾವುದೇ ಎತ್ತುಗಳನ್ನ ದನಗಳನ್ನ ಉಪಯೋಗಿಸಲಿಕ್ಕೆ ಬದಲಾಗಿ ಇವತ್ತು ಯಂತ್ರಗಳಿಂದ ವಿದೇಶಿ ವಿದೇಶಿ ಏನು ಸಂಸ್ಕೃತಿ ಇದೆ, ವಿದೇಶದಲ್ಲಿ ಏನು ಕೃಷಿ ಪದ್ಧತಿ ಇದೆ, ನಾವು ಅಷ್ಟು ವಿಶಾಲವಾದ ಕೃಷಿ ಭೂಮಿ ನಮ್ಮಲ್ಲಿ ಇಲ್ಲವ ಇಲ್ಲವಾದರೂ ನಮ್ಮಲ್ಲಿ ಒಂದು ತುಂಡು ತುಂಡು ಭೂಮಿ. ಹೀಗಾಗಿ ನಮ್ಮಲ್ಲಿ ಅದನ್ನೂ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ. ಇಲ್ಲ ನಮ್ಮಲ್ಲಿ ಇನ್ನೂ ಜೈವಿಕ ಜೈವಿಕವಾಗಿ ಏನು ಸ್ವಾಭಾವಿಕ ಗೊಬ್ಬರಗಳನ್ನು ಉಪಯೋಗಿಸುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಏನೋ ಕೃಷಿ ಮಾಡಬೇಕು, ಕೃಷಿ ನಡೀತಾ ಇದೆ ಅಷ್ಟೇ. ಹೀಗಾಗಿ ಹಳ್ಳಿಗಳ ಆರೋಗ್ಯನೂ ಅಷ್ಟು ಹೋಗಿ ಇವತ್ತಿಲ್ಲ. ನಾವು ಕಂಡಾಗೆ ನಾವು ಇಪ್ಪತ್ತೈದು ಮೂವತ್ತು ವರ್ಷ ಹಳ್ಳಿಗಳೆಲ್ಲ ಇದ್ದು ನಮ್ಗೆ ಯಾವುದು ಕಾಯಿಲೆ ಕಸಾಲೆಗಳು ಯಾವುದು ಬರ್ತಾ ಇರಲಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಹಟ್ಟಿಯ ಹಟ್ಟಿಗಳ ಬಗ್ಗೆ ಒಂದು ಸಂಶೋಧನೆ ಆಗ್ತಾ ಇದೆ. ನಮ್ಮ ಬಿ ಬೆಂಗಳೂರಿನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಕೆಲವರು ಬಂದಿದ್ರು.